dry fruits ಗಳು ನೆನಪಿನ ಶಕ್ತಿ ವೃದ್ಧಿಸುವಲ್ಲಿ ಸಹಕಾರಿ. ಹೀಗಾಗಿ ಮೆದುಳನ್ನ ಚುರುಕು ಮಾಡುವ, ನೆನಪಿನ ಶಕ್ತಿ ಹೆಚ್ಚಿಸುವ ಪವರ್ಫುಲ್ ಡ್ರೈ ಫ್ರೂಟ್ಸ್ಗಳ ಬಗ್ಗೆ ಇಲ್ಲಿದೆ ನೋಡಿ ಡೀಟೈಲ್ಸ್.
ನೆನಪಿನ ಶಕ್ತಿ ಹೆಚ್ಚಿಸುವ ಪವರ್ಫುಲ್ ಡ್ರೈ ಫ್ರೂಟ್ಸ್ಗಳಿವು. dry fruits ಅಂದ್ರೆ ತಟ್ಟನೆ ನೆನಪಾಗೋದು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಇತ್ಯಾದಿ. ಡ್ರೈ ಫ್ರೂಟ್ಸ್ಗಳು ತಿನ್ನಲು ಮಾತ್ರ ರುಚಿ ಅಂದ್ಕೊಳ್ಬೇಡಿ, ಇವುಗಳಿಂದ ಬುದ್ಧಿಶಕ್ತಿಗೆ ಬಹಳ ಲಾಭವಿದೆ. ಪ್ರತಿದಿನ ನಾವು ತಿನ್ನುವ ಆಹಾರಗಳು ನಮಗೆ ವಿವಿಧ ಬಗೆಯ ಪೌಷ್ಟಿಕಾಂಶಗಳನ್ನು ನೀಡಿ ನಮ್ಮ ದೇಹದ ಆರೋಗ್ಯವನ್ನ ಸಮತೋಲನವಾಗಿ ಕಾಪಾಡ್ತವೆ. ಅದರಲ್ಲೂ ಹಣ್ಣು, ತರಕಾರಿಗಳು ಈ ನಿಟ್ಟಿನಲ್ಲಿ ಬಹಳ ಹೆಚ್ಚಾಗಿ ಕೆಲಸ ಮಾಡ್ತವೆ. ನೀವು ನಿಮ್ಮ ದೈಹಿಕ ಆರೋಗ್ಯದ ಸಲುವಾಗಿ ಸೇವಿಸುವ ಆಹಾರಗಳಲ್ಲಿ ಡ್ರೈ ಫ್ರೂಟ್ಸ್ಗಳನ್ನ ಸೇರಿಸಿಕೊಂಡಿದ್ರೆ ನಿಮಗೆ ಮತ್ತೊಂದು ಬೋನಸ್ ಸಿಕ್ಕಂತೆ ಆಗುತ್ತೆ. ಯಾಕಂದ್ರೆ dry fruits ನಿಮ್ಮ ಮೆದುಳಿನ ಆರೋಗ್ಯಕ್ಕೆ ಹೇಳಿ ಮಾಡಿಸಿದ ಆಹಾರಗಳು. dry fruit ಸೇವನೆಯಿಂದ ನಿಮ್ಮ ಮಾನಸಿಕ ಒತ್ತಡ ಕಡಿಮೆಯಾಗತ್ತೆ, ಜೊತೆಗೆ ಬುದ್ಧಿ ಚುರುಕಾಗತ್ತೆ. ಅಂತಹ ವಿಶೇಷ ಡ್ರೈ ಫ್ರೂಟ್ಸ್ಗಳ ಬಗ್ಗೆ ನೋಡ್ತಾ ಹೋಗೋಣ. ಮೊದಲಿಗೆ ಬಾದಾಮಿ. ಬಾದಾಮಿ ಬೀಜಗಳು ತಮ್ಮಲ್ಲಿ ಅಪಾರವಾದ ಪೌಷ್ಟಿಕಾಂಶಗಳನ್ನು ಒಳಗೊಂಡಿರ್ತವೆ. ಮುಖ್ಯವಾಗಿ ಮೆದುಳಿನ ಆರೋಗ್ಯಕ್ಕೆ ಅಗತ್ಯವಾಗಿ ಬೇಕಾದ ಪೌಷ್ಟಿಕ ಸತ್ವಗಳು ಇದರಲ್ಲಿ ಹೇರಳವಾಗಿ ಸಿಗ್ತವೆ. ಹೀಗಾಗಿ ಮೆದುಳಿಗೆ ಎದುರಾಗುವ ಆಕ್ಸಿಡೇಟಿವ್ ಒತ್ತಡವನ್ನ ಇವು ಸುಲಭವಾಗಿ ನಿವಾರಿಸ್ತವೆ. ಮೆದುಳಿನ ಜೀವಕೋಶಗಳು ಇದರಿಂದ ಚೆನ್ನಾಗಿ ಕೆಲಸ ಮಾಡ್ತವೆ ಮತ್ತು ಇದರಿಂದ ನೆನಪಿನ ಶಕ್ತಿ ವೃದ್ಧಿಸುತ್ತೆ. ಗೋಡಂಬಿ ಬೀಜಗಳು. ಗೋಡಂಬಿ ಬೀಜದಲ್ಲಿ ಮೆಗ್ನೀಷಿಯಂ ಪ್ರಮಾಣ ಹೆಚ್ಚಾಗಿ ಸಿಗುತ್ತೆ. ಹೀಗಾಗಿ ನಮ್ಮ ಮೆದುಳನ್ನ ಹಾಗೂ ಮೆದುಳಿನ ಜೀವಕೋಶಗಳನ್ನ ಹಾನಿಯಾಗೋದರ ವಿರುದ್ಧ ರಕ್ಷಿಸುತ್ತೆ. ವಯಸ್ಸಾಗುವ ಸಂದರ್ಭದಲ್ಲಿ ಎದುರಾಗುವ ನೆನಪಿನ ಶಕ್ತಿಯ ಕೊರತೆಯನ್ನು ನೀಗಿಸುತ್ತೆ. ನಮ್ಮ ಅರಿವಿನ ಸಾಮರ್ಥ್ಯವನ್ನ ಹೆಚ್ಚಿಸಿ ಸಕಾರಾತ್ಮಕ ಆಲೋಚನೆಗಳು ಬರುವಂತೆ ಮಾಡುತ್ತೆ. ಇನ್ನು ಖರ್ಜೂರ. ಖರ್ಜೂರ ತಿನ್ನಲು ಸಿಹಿ ಇರುತ್ತೆ, ಅಂದ್ರೆ ಸಕ್ಕರೆ ಅಂಶ ಇದರಲ್ಲಿ ಹೆಚ್ಚಾಗಿ ಕಾಣಿಸುತ್ತೆ. ಇದರ ಜೊತೆಗೆ ನಮ್ಮ ದಿನನಿತ್ಯದ ಅಗತ್ಯಕ್ಕೆ ತಕ್ಕಂತೆ ಬೇಕಾದ ನಾರಿನ ಪ್ರಮಾಣ ಮತ್ತು ಅಗತ್ಯ ಪೌಷ್ಟಿಕ ಸತ್ವಗಳು ಕೂಡ ಖರ್ಜೂರದಲ್ಲಿ ಹೆಚ್ಚಾಗಿ ಸಿಗ್ತವೆ. ಖರ್ಜೂರವನ್ನ ನೀವು ನಿಮ್ಮ ಆಹಾರ ಪದ್ಧತಿಯಲ್ಲಿ ಸ್ನ್ಯಾಕ್ಸ್ ತರಹ ಸೇವಿಸಿ ತಿನ್ನಬಹುದು. ಇದರಿಂದ ಬುದ್ಧಿಶಕ್ತಿ ಚುರುಕಾಗತ್ತೆ. ಹೇಜಲ್ ನಟ್. ಡ್ರೈ ಫ್ರೂಟ್ಸ್ಗಳಲ್ಲಿ ಒಂದಾದ ಹೇಜಲ್ ನಟ್ ಮೆದುಳಿನ ಅತ್ಯುತ್ತಮ ಕಾರ್ಯಚಟುವಟಿಕೆಯನ್ನು ರೂಪಿಸುವಲ್ಲಿ ನೆರವಾಗುವ ಒಂದು ಅದ್ಭುತವಾದ ಆಹಾರ ಪದಾರ್ಥವಾಗಿದೆ. ಇದರಲ್ಲಿ ವಿಟಮಿನ್ B1 ಸೇರಿದಂತೆ ಮೆದುಳಿನ ಆರೋಗ್ಯಕ್ಕೆ ಅನುಕೂಲಕರವಾದ ಆಂಟಿ ಆಕ್ಸಿಡೆಂಟ್ ಮತ್ತು ಆರೋಗ್ಯಕರ ಕೊಬ್ಬಿನ ಅಂಶಗಳು ಅಪಾರವಾಗಿ ಕಾಣಿಸ್ತವೆ. ಇನ್ನು ಪಿಸ್ತಾ ಬೀಜಗಳು. ಪೌಷ್ಟಿಕಾಂಶಗಳು ಹೇರಳವಾಗಿರುವ ಪಿಸ್ತಾ ಬೀಜಗಳು ತಿನ್ನಲು ಬಹಳ ರುಚಿಯಾಗಿರ್ತವೆ. ಮೆದುಳಿನ ಆರೋಗ್ಯಕ್ಕೆ ಅತ್ಯುತ್ತಮ ಅಂತ ಹೇಳಲಾಗುವ ಪಿಸ್ತಾ ಸೇವಿಸೋದ್ರಿಂದ ನಿಮ್ಮ ಬುದ್ಧಿಶಕ್ತಿಗೆ ಅನುಕೂಲಕರವಾಗಿ ಬೇಕಾಗುವ ಆಂಟಿ ಆಕ್ಸಿಡೆಂಟ್ ಅಂಶಗಳು, ಆರೋಗ್ಯಕರ ಕೊಬ್ಬಿನ ಅಂಶಗಳು ಮತ್ತು ವಿಟಮಿನ್ B6 ಹೆಚ್ಚಾಗಿ ಸಿಗುತ್ತೆ. ಇನ್ನು ಒಣದ್ರಾಕ್ಷಿ. ಕಬ್ಬಿಣ ಮತ್ತು ಪೊಟ್ಯಾಷಿಯಂ ಹೆಚ್ಚಾಗಿರುವ ಒಣದ್ರಾಕ್ಷಿ ನೆನಪಿನ ಶಕ್ತಿಯ ವೃದ್ಧಿಯಲ್ಲಿ ಕೆಲಸ ಮಾಡುತ್ತೆ. ಇಷ್ಟೇ ಅಲ್ಲದೆ ಸಿಹಿಯಾದ ಈ ಒಣದ್ರಾಕ್ಷಿ ಹಣ್ಣುಗಳಲ್ಲಿ ಇನ್ನಿತರ ಬೇರೆ ಬಗೆಯ ಪೌಷ್ಟಿಕಾಂಶಗಳು ಸಹ ಲಭ್ಯವಿದ್ದು ಆರೋಗ್ಯಕರವಾದ ನಮ್ಮ ದೇಹಕ್ಕೆ ಸಮತೋಲನ ಒದಗಿಸುತ್ತೆ.
ಇನ್ನು ವಾಲ್ನಟ್ ಬೀಜಗಳು. ಹೆಚ್ಚಿನ ಪ್ರಮಾಣದ ಒಮೆಗಾ-3 ಫ್ಯಾಟಿ ಆಮ್ಲಗಳು ಹೇರಳವಾಗಿರುವ ವಾಲ್ನಟ್ ನಮ್ಮ ಮೆದುಳಿನ ಅರಿವಿನ ಸಾಮರ್ಥ್ಯವನ್ನು ಹೆಚ್ಚಿಸೋ ಜೊತೆಗೆ ನರಮಂಡಲಗಳ ಕಾರ್ಯಚಟುವಟಿಕೆಯನ್ನು ಕೂಡ ಅಭಿವೃದ್ಧಿಪಡಿಸ್ತವೆ. ಹೀಗಾಗಿ ವಾಲ್ನಟ್ ಬೀಜಗಳನ್ನು ಸೇವಿಸುವುದರಿಂದ ಬುದ್ಧಿಶಕ್ತಿ ಚುರುಕಾಗುತ್ತೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.